ಇವತ್ತು Top 20 Karnataka GK Quiz. ಪ್ರತಿ ಪ್ರಶ್ನೆಗೆ ನಿಮಗೆ 5 ಸೆಕೆಂಡ್ಸ್ ಮಾತ್ರ. 20ರಲ್ಲಿ ಎಷ್ಟು ಕರೆಕ್ಟ್ ಮಾಡ್ತೀರಾ? ಟೈಮ್ ಸ್ಟಾರ್ಟ್ ಆಗ್ತಿದೆ, ರೆಡಿ. ಪ್ರಶ್ನೆ 1: ಕರ್ನಾಟಕದ ರಾಜಧಾನಿ ಯಾವುದು? A Mysuru, B Hubballi, C Bengaluru, D Mangaluru. ಸರಿಯಾದ ಉತ್ತರ ಸಿ ಬೆಂಗಳೂರು. ಪ್ರಶ್ನೆ 2: ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ಎ ಜನವರಿ 26, B August 15, C November 1, D October 2. ಸರಿಯಾದ ಉತ್ತರ ಸಿ ನವೆಂಬರ್ 1. ಪ್ರಶ್ನೆ 3: ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ ಕಮಲ, ಬಿ ಮಲ್ಲಿಗೆ, ಸಿ ಗುಲಾಬಿ, ಡಿ ಸೇವಂತಿಗೆ. ಸರಿಯಾದ ಉತ್ತರ ಬಿ ಮಲ್ಲಿಗೆ. ಪ್ರಶ್ನೆ 4: ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಎ ಹುಲಿ, ಬಿ ಆನೆ, ಸಿ ಕಾಡೆಮ್ಮೆ, ಡಿ ಜಿಂಕೆ. ಸರಿಯಾದ ಉತ್ತರ ಸಿ ಕಾಡೆಮ್ಮೆ. ಪ್ರಶ್ನೆ 5: ಕರ್ನಾಟಕ ರಾಜ್ಯದ ಪಕ್ಷಿ ಯಾವುದು? ಎ ನವಿಲು, ಬಿ ಕೊಕ್ಕರೆ, ಸಿ ಗಿಳಿ, ಡಿ ಭಾರತೀಯ ರೋಲರ್. ಸರಿಯಾದ ಉತ್ತರ ಡಿ ಭಾರತೀಯ ರೋಲರ್. ಇದನ್ನ ನೀಲಕಂಠ ಅಂತ ಕರೆಯುತ್ತಾರೆ. ಪ್ರಶ್ನೆ 6: ಹಂಪಿ ಯಾವ ಜಿಲ್ಲೆಯಲ್ಲಿ ಇದೆ? A Vijayanagara, B Udupi, C Dharwad, D Belagavi. ಸರಿಯಾದ ಉತ್ತರ ಎ ವಿಜಯನಗರ. ಪ್ರಶ್ನೆ 7: ತುಂಗಭದ್ರಾ ನದಿ ಯಾವ ನದಿಯ ಉಪನದಿ? A Kaveri, B Krishna, C Godavari, D Bima. ಸರಿಯಾದ ಉತ್ತರ ಬಿ ಕೃಷ್ಣ. ಪ್ರಶ್ನೆ 8: ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ವಿಸ್ತೀರ್ಣ ಆಧಾರಿತ? A Belagavi, B Tumakuru, C Vijayapura, D Kalaburagi. ಸರಿಯಾದ ಉತ್ತರ ಎ ಬೆಳಗಾವಿ. ಪ್ರಶ್ನೆ 9: ಕರ್ನಾಟಕದ ಹೈಕೋರ್ಟ್ ಮುಖ್ಯ ಪೀಠ ಎಲ್ಲಿದೆ? A Mysuru, B Bengaluru, C Dharwad, D Kalaburagi.
ಸರಿಯಾದ ಉತ್ತರ ಬಿ ಬೆಂಗಳೂರು. ಪ್ರಶ್ನೆ 10, ಕಾವೇರಿ ನದಿ ಯಾವ ಸಮುದ್ರಕ್ಕೆ ಸೇರುತ್ತದೆ? ಎ ಅರಬ್ಬಿ ಸಮುದ್ರ, ಬಿ ಬಂಗಾಳ ಉಪಸಾಗರ, C Indian Ocean, D Pacific. ಸರಿಯಾದ ಉತ್ತರ ಬಿ ಬಂಗಾಳ ಉಪಸಾಗರ. ಇಲ್ಲಿವರೆಗೆ 10 ಪ್ರಶ್ನೆಗಳನ್ನು ಕೇಳಲಾಗಿದೆ. ಇದರಲ್ಲಿ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಪ್ರಶ್ನೆ 11, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? A Kengal Hanumanthaiah, B Devaraj Arasu, C S M Krishna, D Nijalingappa. ಸರಿಯಾದ ಉತ್ತರ ಎ ಕೆಂಗಲ್ ಹನುಮಂತಯ್ಯ. ಪ್ರಶ್ನೆ 12, ಕರ್ನಾಟಕದ ರಾಜ್ಯಗೀತೆ ಯಾವುದು? ಎ ವಂದೇ ಮಾತರಂ, ಬಿ ಜನಗಣಮನ, ಸಿ ಜೈ ಭಾರತ ಜನನಿಯ ತನುಜಾತೆ, ಡಿ ಹಿಂದೂಸ್ತಾನ್. ಸರಿಯಾದ ಉತ್ತರ ಸಿ ಜೈ ಭಾರತ ಜನನಿಯ ತನುಜಾತೆ. ಪ್ರಶ್ನೆ 13, ಶಿವನ ಸಮುದ್ರದ ಜಲಪಾತ ಯಾವ ನದಿಯಲ್ಲಿ ಇದೆ? A Krishna, B Tungabhadra, C Kaveri, D Godavari. ಸರಿಯಾದ ಉತ್ತರ ಸಿ ಕಾವೇರಿ. ಪ್ರಶ್ನೆ 14, ಕರ್ನಾಟಕದ ಅತಿ ಎತ್ತರದ ಶಿಖರ ಯಾವುದು? ಎ ನಂದಿ ಹಿಲ್ಸ್, ಬಿ ಚಾಮುಂಡಿ ಬೆಟ್ಟ, ಸಿ ಮುಳ್ಳಯ್ಯನಗಿರಿ, ಡಿ ಬಾಬಾ ಬುಡನ್. ಸರಿಯಾದ ಉತ್ತರ ಸಿ ಮುಳ್ಳಯ್ಯನಗಿರಿ. ಪ್ರಶ್ನೆ 15, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? A Mysuru, B Hampi, C Ballari, D Mandya. ಸರಿಯಾದ ಉತ್ತರ ಬಿ ಹಂಪಿ. ಪ್ರಶ್ನೆ 16, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ 29, ಬಿ 30, ಸಿ 31, ಡಿ 32. ಸರಿಯಾದ ಉತ್ತರ ಸಿ 31. ಪ್ರಶ್ನೆ 17, ಬೆಂಗಳೂರು ನಗರವನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? A temple city, B garden city, C pink city, D golden city.
ಸರಿಯಾದ ಉತ್ತರ ಬಿ ಗಾರ್ಡನ್ ಸಿಟಿ. ಪ್ರಶ್ನೆ 18. ಕರ್ನಾಟಕದ ಪ್ರಸಿದ್ಧ ಮೈಸೂರು ಪಾಕ್ ಯಾವ ಜಿಲ್ಲೆಗೆ ಸೇರಿದೆ? A Mandya, B Hassan, C Mysuru, D Shivamogga. ಸರಿಯಾದ ಉತ್ತರ ಸಿ ಮೈಸೂರು. ಪ್ರಶ್ನೆ 19. ಕರ್ನಾಟಕದ ಪ್ರಸಿದ್ಧ ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿ ಇದೆ? A Udupi, B Shivamogga, C Belagavi, D Kalaburagi. ಸರಿಯಾದ ಉತ್ತರ ಬಿ ಶಿವಮೊಗ್ಗ. ಈ ವಿಡಿಯೋದ ಕೊನೆಯ ಪ್ರಶ್ನೆ, ಕರ್ನಾಟಕದ ವಿಧಾನಸೌಧ ಎಲ್ಲಿದೆ? A Mysuru, B Bengaluru, C Dharwad, D Hassan. ಸರಿಯಾದ ಉತ್ತರ ಬಿ ಬೆಂಗಳೂರು. 20ರಲ್ಲಿ ಎಷ್ಟು ಕರೆಕ್ಟ್? ಕಮೆಂಟ್ನಲ್ಲಿ ನಿಮ್ಮ ಸ್ಕೋರ್ ಬರೆಯಿರಿ. ಮುಂದಿನ ವಿಡಿಯೋ ಬೇಕಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.